Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಮ್ಮ ಮಮ್ಮಿ ಆವಾಗಲೇ ಫೋನ್ ಮಾಡಿ ಹೊರಟಿದ್ದೀನಿ. ನಾನು ಬರೋಷ್ಟರಲ್ಲಿ ನೀನು ಏನು ಸೊಪ್ಪನ್ನ ತಂದಿಡು, ಇದು ಮಾಡ್ತೀನಿ, ಏನು ಉಪ್ಪು ಸಾಂಬಾರು ಮಾಡಿಕೊಡ್ತೀನಿ ಅಂತ ಅಂದರು. ಸೊ ಏನಕ್ಕೆ ಹಂಗಂದರು ಅಂದರೆ, ನಮ್ಮ ಮನೇಲಿ ಒಂದು ಇನ್ನೊಂದು ಪ್ರೆಗ್ನೆಂಟ್ ಇದೆ. ಅದು ಯಾರು ಅಂದರೆ ಇವರೇ ರೀ. ಇನ್ನೊಂದು ಪ್ರೆಗ್ನೆಂಟ್ ಪ್ರಮೋದ್ ಅವರು. ಅವರು ಅವತ್ತಿಂದನೂ ಗೈಸ್ ತೊಗರಿಕಾಯಿ ತಿನ್ನಬೇಕು, ತೊಗರಿಕಾಯಿ ತಿನ್ನಬೇಕು ಅಂತಲೇ ಇದ್ದರು. ತೊಗೊಳ್ಳಿ ದುಡ್ಡು ಕೊಟ್ಟು ಅಂದರೆ, ಏ ನಿಮ್ಮಮ್ಮ ಬೈತಾರೆ, ದುಡ್ಡು ಕೊಟ್ಟು ತೊಗೊಂಡ್ರೆ ನಾನೇ ಬೆಳೆದಿದ್ದೀನಿ, ದುಡ್ಡು ಕೊಟ್ಟು ತೊಗೋತೀಯಲ್ಲ ಅಂತ ಬೈತಾರೆ, ಬೇಡ ಅವರೇ ತರಲಿ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ನಮ್ಮ ಮಮ್ಮಿ ಹೆಂಗೆ ನಾನೇ ಬೆಳೆದಿದ್ದೀನಿ, ದುಡ್ಡು ಕೊಟ್ಟು ತೊಗೋತೀರಲ್ಲ ಅಂತ ಬೈತಾರೆ. ಅವತ್ತಿಂದನೂ ನೋಡೋದು ತೊಗರಿಕಾಯಿನ ಬರೋದು, ನೋಡೋದು ಬರೋದು ಹಿಂಗೆ ಮಾಡ್ತಿದ್ರು. ಸೊ ಲಾಸ್ಟ್ ಟೈಮು ಏನೋ ಮರ್ತ್ಕೊಂಡು ಬಂದಿದ್ರಂತೆ, ಕುಯ್ಕೊಂಬರೋಕ್ಕಾಗಿರಲಿಲ್ಲ ಅಂದರು. ನನಗೆ ಅಂತಲೇ ಒಂದು ಗಿಡ ಬಿಟ್ಕೊಂಡಿದ್ರು, ಅದನ್ನ ಯಾರಿಗೂ ಸೇಲ್ ಮಾಡಬಾರ್ದು ಅಂದ್ಬಿಟ್ಟು ಅದನ್ನ ಹಂಗೆ ಇಟ್ಕೊಂಡು ಅದನ್ನು ಇವತ್ತು ಕುಯ್ಕೊಂಡು ತೊಗೊಂಬರ್ತಾ ಇದ್ದಾರೆ. ಮತ್ತು ಸ್ವಲ್ಪ ಖಾರ ಪುಡಿ ಎಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ತರಕ್ಕೆ ಹೇಳಿದ್ದೆ, ಅದನ್ನೆಲ್ಲ ತೊಗೊಬರ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಸ್ವಲ್ಪ ಲಗೇಜ್ ಜಾಸ್ತಿನೇ ಇತ್ತು, ನಮ್ಮ ಮಮ್ಮಿ ಜಾಸ್ತಿ ತೊಗೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಬರುವಾಗೆಲ್ಲ ಒಂದೊಂದು ಸ್ವಲ್ಪ ತೊಗೊಂಡು ಬರ್ತಾರೆ. ನಾವು ಹೋದರೆ ಕಂಪ್ಲೀಟಾಗಿ ಎಲ್ಲ ನೆನಪಲ್ಲೇ ಹಾಕ್ಬಿಡ್ತಾರೆ. ಅವ್ರು ಬರುವಾಗಾದರೆ ಲಗೇಜ್ ಎಲ್ಲ ತರೋಕ್ಕಾಗಲ್ಲ ಅಲ್ವಾ ಜಾಸ್ತಿ ಬಸ್ಸಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತರ್ತಾರೆ. ನಮ್ಮ ಮಮ್ಮಿ ಬಂದ ಮೇಲೆ ನೋಡೋಣ, ನಮ್ಮ ಏರಿಯಾ ಬಸ್ಗೆ ಬರ್ತಾರಾ ಅಥವಾ ಬೇರೆ ಬಸ್ಸಿಗೆ ಬಂದು ಇಳ್ಕೊಂಡು ಕಾಲ್ ಮಾಡ್ತಾರಾ ಅಂತ ಗೊತ್ತಾಗುತ್ತೆ. ಅವ್ರು ಬಂದ ಮೇಲೆ ಹೆಂಗಿದ್ರು ಅಪ್ಪು ಆರಾಮ್ಸೆ ಮನೇಲಿ ಇರ್ತಾನೆ, ಅವನೇನು ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಆಮೇಲೆ ನಾನು ಪ್ರಮೋದವ್ರು ಹೋಗಿ ಒಂದಷ್ಟು ತರಕಾರಿಗಳು ಸೊಪ್ಪು ಎಲ್ಲನೂ ತೊಗೊಂಡು ಬರ್ತೀವಿ. ಆಮೇಲೆ ನಮ್ಮ ಮಮ್ಮಿ ಅಡುಗೆನ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ ಉಪ್ಪು ಸಾಂಬಾರು ರೆಸಿಪಿ ಮಾಡಿ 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 ಅಂತ. ನಾನು ಸದ್ಯಕ್ಕೆ ಅಷ್ಟೊಂದು ರಿಸಿಕೆಲ್ಲ ತೊಗೊಂಡು ಮಾಡ್ತಾಯಿಲ್ಲ. ಸೊ ತೋರಿಸ್ತೀನಿ ಗೈಸ್, ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ನಾನು. ಇನ್ನು one and half month one and half month ಅಲ್ಲ, ಒನ್ ಮಂತ್ ಇದೆ ಅಲ್ವಾ. ಸೊ ಅದ್ರ ಬಿಫೋರ್ ಒಳಗಡೆ ನಾನು ತೋರಿಸ್ತೀನಿ ಉಪ್ಪು ಸಾಂಬಾರು ರೆಸಿಪಿ ಹೇಗೆ ಮಾಡೋದು ಅಂತ. ಸಾಧ್ಯವಾದರೆ ಇವತ್ತು ನಮ್ಮ ಮಮ್ಮಿ ಮಾಡೋದನ್ನೇ ನಾನು ತೋರಿಸ್ತೀನಿ. ಅಲ್ಲೇ ಮೂರು ಗಂಟೆ, ಇನ್ನೊಂದು ಹಾಫ್ ಆನ್ ಅವರಲ್ಲೆಲ್ಲ ನಮ್ಮ ಮಮ್ಮಿ ಬರ್ತಾರೆ. ಸೊಪ್ಪು ಆಲ್ಸೋ ವೆಯ್ಟಿಂಗ್. ಅಬ್ಬೋ ಇಲ್ಲಿ ನೋಡಿ, ಮಗು ಮಲ್ಕೊಳ್ಳೋ ಥರ ಮಲಗಿದ್ದಾರೆ ಇಬ್ಬರು. ನನಗೆ ಕಲ್ಪನಾ ಟು ಮೂವಿ ಹಾಕ್ಬಿಟ್ಟಿದ್ರು ಗೈಸ್. ನನಗೆ ಅದನ್ನ ನೋಡಿ ಫುಲ್ ಭಯ ಹತ್ಕೊಂಡ್ಬಿಡ್ತು, ಫುಲ್ ರಗ್ಗೆಲ್ಲ ಕೌಚ್ಕೊಂಬಿಟ್ಟು ಮಲ್ಕೊಂಬಿಟ್ಟೆ ನಾನು. ಆಮೇಲೆ ಇವಾಗ ರನ್ನ ಮೂವಿ ಬರ್ತಿದೆಯಲ್ಲ, ಅದು ನಂಗೆ ತುಂಬ ಇಷ್ಟ, ಅದನ್ನ ನೋಡೋಣ ಅಂದ್ಬಿಟ್ಟು ಎದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ವಿಡಿಯೋನು ಶುರು ಮಾಡಿಬಿಡೋಣ, ಇನ್ನೇನು ಮಮ್ಮಿ ಬರ್ತಾರಲ್ಲ ಅಂದ್ಬಿಟ್ಟು. ಸೊ ನಮ್ಮ ಮಮ್ಮಿ ಬಂದಮೇಲೆ ಸಿಗ್ತೀನಿ.
ಎಸ್ ಗೈಸ್, ನಮ್ಮ ಮಮ್ಮಿ ಇದರಲ್ಲಿ ಬಸ್ಸೇ ಇಲ್ಲ ನಿಮ್ಮ ಏರಿಯಾದು ಅಂದರು. ಸರಿ ಆಯಿತು, ನಾವೇ ಬರ್ತೀವಿ ಪಿಕ್ ಮಾಡೋಕ್ಕೆ ಅಂತ ಅಂದೆ. ಅಷ್ಟರಲ್ಲಿ ಬಂತಂತೆ ಬಸ್ಸು, ಹತ್ಕೊಂಡಿದ್ದಾರೆ, ಇನ್ನೇನು ಬರ್ತಾರೆ. ಇಲ್ಲಿ ಮಲಗಿದ್ದಾರೆ ಪ್ರಮೋದ್ ಅವರು ಮತ್ತು ಅಪ್ಪು ತೋರಿಸಿದ್ನಲ್ಲ, ಏನಂದ ಚಿನ್ನಿ ಅವನು? ಚಿನ್ನಿ ಹೇಳಿ ಚಿನ್ನಿ.
ರೀ ಆಯ್ತಾ ಇಲ್ಲ ಕಣ್ರಿ, ಫುಲ್ ಬೇಬಿ ಕಿಕ್ಕಿಂಗು ಅಂತ.
ಅಯ್ಯೋ ಗೈಸ್, ಎಷ್ಟು ಆಡ್ಕೋತಾನೆ ಗೊತ್ತಾ ನನಗೆ. ಆಮೇಲೆ ಇನ್ನೇನಂದ?
ಅವಾಗಿಂದನೂ ಎಷ್ಟು ಇದು ಕೊಡ್ತವನೆ, ಕಾಟ ಕೊಡ್ತವನೆ ಅಂದರೆ.
ನನ್ಗೊಂಗಿನೇ ಅಲ್ಲಿ ಮಲ್ಕೊಳಕ್ಕೆ ಬಿಡಲ್ಲ. ಅಲ್ಲಿ ನೋಡಿ ಹೆಂಗೆ ಆಡ್ತಾವ್ ನೋಡಿ.
ಒಂದು ಎರಡು ಸೆಕೆಂಡ್ ಸುಮ್ ಕುತ್ಕೊಳ್ಳಲ್ಲ.
ನೋಡಿ ಪ್ರಮೋಷನ್ ಮಾಡಿಲ್ಲ ಕಣೋ. ಇನ್ನೊಂದಾಯ್ತಲ್ಲ ಬಿಡಮ್ಮ ಅಂತ ನಂಗಂದ್ರೆ.
ಎಲ್ಲಿ?
ಏನಂತ ಹೇಳ್ತಿದ್ಲವ ತೋರ್ಸೋ.
ಅಪ್ಪ ಅಂದ ಏನಂದೆ?
ಮೀ ರಿಯದು ಮುರಿದಾಗ್ತವನೆ.
Don't worry, baby, Chinnamma.
ಸರಿ ಒಳಗಡೆ ಓಡ್ಬಿಡೋಣ.
ಬೇಡ, ಇಲ್ಲೇ ಕೈಯದ. ಅಪ್ಪ, ಟ್ರ್ಯಾಕ್ಟರ್ ಬರ್ತೈತೆ.
ಸರಿ. ಬಂತು ಬಂತು ಬಸ್ ಬಂತು. ಅಯ್ಯೋ ಮನೆ ಬಂದಿಲ್ವಲ್ಲ. ಹೋಗು. ಮಮ್ಮಿ, ನಿಮ್ಮ ಅಪ್ಪನ ನೋಡಿ ಎಕ್ಸೈಟ್ಮೆಂಟ್ ಐತೆ ಅಲ್ಲ, ನಮ್ಮ ಮಮ್ಮಿ ನೋಡ್ಬಿಟ್ಟು ಅಲ್ಲಿ ಅವ್ರಿಗೊಂದು ಆಯಿ ಒಳ್ಳಿಲ್ಲ ಹಾಕಿ ಹೊಂಟದ.
ಊರಿಂದ
ಈ ಇಲ್ಲಿ ಮರಿ.
ಜ್ಯೂಸ್ ಇಲ್ದಂಗೆ ಆಯ್ತಲ್ಲ, ಇನ್ನೊಂಚೂರು ಲೇಟಾಗಿ ಬರ್ಬೋದಾಗಿತ್ತ.
ಬಾಯ್ ಅಪ್ಪು, ನಿಮ್ಮ ರಾಜ ಜೊತೆ ಎಂಜಾಯ್ ಮಾಡು, ನಾವು ಹೊಂಟು.
ನಾವು ಹೋಯ್ತೀವಿ ಊರ್ ಕಡೆಗೆ ಹೋಯ್ತಾ ಇರೋದೇ ನಾವು. ಊರ್ಗ್ ಹೋದ? ಹಾಂ, ಅದೇ ಬಸ್ ನಿಂತದ ಅಲ್ಲೇ ಹಿಂದೆನೆ. ಇನ್ನೊಂದು ಡಬ್ಬ ಎತ್ತು ಮಡಿಕೊಂಡಿದ್ದೆ.
ಖಾಲಿ ಪ್ರಸಾದ.
ಅದು ಇನ್ನೊಂದು ಡಬ್ಬ ಎತ್ತು.
ಇದೇ ತಿನ್ಕತೈತೆ ಬರೀ ಕೊಡ ಚಿನ್ನಿ ಎತ್ತಿಡ.
ಇಲ್ಲ ಅಂಗಡಿ ತೆಗ್ದಿಲ್ಲ ನೋಡಿ, ನಿಮ್ಗೆ ಏನು ಬೇಕು ತಗೊಬರು.
ಅದು ಹೀಟು ಅಂದ್ಬಿಟ್ರು ಯಾರೋ ಕಮೆಂಟಲ್ಲಿ, ಭಯನೇ ಎತ್ಕೊಬಿಟ್ಟು ಅವಲಕ್ಕಿಲಿ ತಿನ್ಕೊಂಡು.
ಖಜ್ಜೂರದಲ್ಲಿ ಮಾಡಿರೋದು ಅದು. ಖಜ್ಜೂರದಲ್ಲಿ ಮಾಡಿರೋದು.
ಏ ಹೋಗ, ವೀಡಿಯೋಗೆ ಬರ್ಬಿಡ ಜಾಸ್ತಿ.
ಆಸೆ ಇರೋದು.
ಎಸ್ ಗೈಸ್, ನಮ್ಮ ಮಮ್ಮಿನೂ ಬಂದಾಯಿತು, ಎಲ್ಲ ಹೇಳಿದೆಲ್ಲ ತಂದಿದ್ದಾರೆ.
ಇಲ್ಲ, ಬಂದಿಲ್ಲ ಮಮ್ಮಿ.
ನಿನ್ನ ಕೈಲಿರೋದು ಯಾರ ಫೋನು?
ಹಾ, ನಂದು.
ನಿಮ್ಗೆ ಹೇಳಿದ್ನಲ್ಲ ಬಾಂಡ್ ಹಾಕಕ್ಕೆ ಹೋಗ್ಬೇಕು ನಾನು ಬೆಂಗಳೂರಿಗೆ ಅಂತ, ಅದು ಬಂದಿದೆ. ಇಮ್ಮ ಇಪ್ಪತ್ತೈದು ಸಾವಿರ ತಾನೇ ಬಾಂಡ್ ಇದ್ದಿತ್ತು. ಇದೇ ಬಾಂಡು ಮೂವತ್ತು ಸಾವಿರ.
ಇಪ್ಪತ್ತು ಕೊಟ್ಟಿದ್ರು, ಮೂವತ್ತು ಕೊಡ್ಬೇಕಿತ್ತು ಅವರು. ಇಪ್ಪತ್ತು ಬಂದಿದ್ರು, ಐವತ್ತು.
ಅಪ್ಪು ಪ್ರೆಗ್ನೆನ್ಸಿನಲ್ಲಿದ್ದಾಗ ಟ್ವೆಂಟಿ ಬಂದಿತ್ತು. ಸೊ ನೋಡಿ ಹೆಂಗೆ ಅಂತ ಅದು ಅದೃಷ್ಟ. ಈ ಪ್ರೆಗ್ನೆನ್ಸಿಲಿ ಮೂವತ್ತು ಬರ್ತಾಯಿದೆ. ಸೊ ಅವನ ಪ್ರೆಗ್ನೆನ್ಸಿಲಿ ಯಾವಾಗ, ಈ ಪ್ರೆಗ್ನೆನ್ಸಿಲಿ ಇವಾಗ. ಸೊ ಇದು ಹಾಕಿ ಒಂದು ವಾರಕ್ಕೆಲ್ಲ ನನಗೆ ಅಮೌಂಟ್ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗೋದು. ಫಸ್ಟ್ ಬಂದಿದ್ದು ನಮ್ಮ ಡ್ಯಾಡಿ ಅಕೌಂಟು ಕ್ರೆಡಿಟ್ ಆಗಿತ್ತು. ಈ ಈ ಅಮೌಂಟು ನನ್ನ ಅಕೌಂಟು ಕ್ರೆಡಿಟ್ ಆಗುತ್ತೆ. ಸೊ ಇದು ಮಮ್ಮಿ ನಂಗೆ ತಂದು ಕೊಡ್ತಿದ್ದಂಗೆ ಅಪ್ಪು ಅಮ್ಮ ದುಡ್ಡು ಕೊಟ್ಟಾಯಿತು, ನನಗೆ ಜೀಪ್ ಕೊಡಿಸ್ಬೇಕು ಅಂತ ಹೇಳ್ತಾ ಇದ್ದಾನೆ. ಲೋ, ನಿಮ್ಮ ಅಮ್ಮಂದೆಲ್ಲ ಕಣೋ ನಂದು, ನಾನು ಮದುವೆ ಆಗಿದ್ದಕ್ಕೆ ತಾನೇ ಬರ್ತಾ ಇರೋದು. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದೀವಿ ಆ ನ್ಯೂ ಇಯರ್ ದಿನ ಅದ್ರ ಮೇಲೆ ಅವನು ಆಸೆ ಪಟ್ಟಂಗೆ ಕೇಕ್ ಇಟ್ಟು ಅದಕ್ಕೆ ಖಾರ ಹಾಕಿ ಮಿಡ್ ನೈಟಲ್ಲಿ ಹೆಂಗಿದ್ರು ಕೇಕ್ ಕಟ್ ಮಾಡ್ತೀವಲ್ವ ನ್ಯೂ ಇಯರ್ ದಿನ, ಸೊ ಆವಾಗ ಅವನ ಕೈಲಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅವನಿಗೆ ತೋರಿಸ್ಬಾರ್ದು, ಆ ರೀತಿ ತಂದು ಇಡಬೇಕು ಸರ್ಪ್ರೈಸಾಗಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗತ್ತೆ ಅಂತ. ಅವನಿಗೆ ಮಾತಾಡಿದ್ರೂ ಅವನಿಗೇನು ಅರ್ಥ ಆಗಲ್ಲ. ಸೊ ಮತ್ತು ನಮ್ಮನೇಲಿ ಅವನೇನು ಅಷ್ಟೊಂದು ಚೆಕ್ ಮಾಡೋಕ್ಕೆ ಹೋಗಲ್ಲ. ಅವನು ಓಡಾಡೋ ಪ್ಲೇಸ್ ಯಾವುದು ಅಂದರೆ ನಮ್ಮ ರೂಮು, ಈ ಹಾಲು, ಅದು ಬಿಟ್ಟರೆ ಅಡುಗೆ ಮನೆಗೆ ಬರ್ತಾನೆ. ಆ ಕಡೆ ರೂಮ್ಗಂತೂ ಅವನು ಹೋಗೋದೇ ಇಲ್ಲ. ಸೊ ಹಂಗಾಗಿ ನಾವು ಬಚ್ಚಿ ಇಡ್ಬೋದು ಆರಾಮಾಗೆ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ, ಏನು ಬಜೆಟಲ್ಲಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ನೋಡೋಣ, ನಾವು ಅಂದ್ಕೊಂಡಿದ್ದೀವಿ ಒಂದು ಫಿಫ್ಟೀನ್ ತೌಸಂಡ್ ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿರೋದು, ಯಾಕಂದರೆ ಗೇಜ್ ಇರಬೇಕು, ವ್ಯಾರಂಟಿ ಇರಬೇಕು, ಇವನು ಆಟ ಆಡಬೇಕು, ನೆಕ್ಸ್ಟ್ ಬೇಬಿಗೂ ಚೆನ್ನಾಗಿ ಇಟ್ಕೋಬೇಕು ಇವನು. ಆ ರೀತಿ ನೋಡ್ತಾ ಇದ್ವಿ. ಇವನ ಹತ್ರ ಎಲ್ಲ ಆಟ ಸಾಮಾನುಗಳೆಲ್ಲ ಚೆನ್ನಾಗೇ ಇರುತ್ತೆ. ಏನಕ್ಕೆ ಅನ್ನೋ ಒಂದು ತಂದು ಒಂದು ವಾರ ಮಾತ್ರ ಆಟ ಆಡ್ತಾನೆ, ಆಮೇಲೆ ಅವನು ಅದ್ರ ಕಡೆ ಅಷ್ಟು ಗಮನ ಕೊಡಲ್ಲ, ಏನೇ ಆಟ ಸಾಮಾನಾದರೂ ಅಷ್ಟೇ. ಅದರಿಂದ ಹೋಪ್ ಚೆನ್ನಾಗಿ ಇಟ್ಕೋತಾನೆ ಅಂತ. ಇವಾಗ ನಾನು ಪ್ರಮೋದ್ ಅವರು ತರಕಾರಿ ತರಕ್ಕೆ ಹೋಗ್ತಾ ಇದ್ದೀವಿ.
ಅಮ್ಮನವೇ.
ಆ್ಯಂಡ್ ಅದೆಲ್ಲ ಸ್ವಲ್ಪ ತಂದ ಮೇಲೆ ಒಂದು ಸ್ವಲ್ಪ ವೀಡಿಯೋ ಮಾಡಿ ಎಡಿಟ್ ಮಾಡಿ ತೋ ವೀಡಿಯೋ ಎಂಡ್ ಮಾಡಿ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಶುರು ಮಾಡ್ಬೇಕು ನಾನು.
ನಾನುವೇ.
ಈವ್ನಿಂಗ್ ಮೇಲೆ ಅಂದರೆ ಒಂದು ಆರು ಗಂಟೆ ಮೇಲೆ ಶುರು ಮಾಡ್ತೀನಿ. Because ನಾನು ವ್ಯಾಕ್ಯೂಮ್ ಕ್ಲೀನರ್ ಬಂದಿದೆಯಲ್ಲ, ಸೊ ಅದು ವೀಡಿಯೋ ಮಾಡಬೇಕು. ಅವ್ರಿಗೆ ಅಪ್ರೂವಲ್ಗೆ ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ಒಂದು ವೀಡಿಯೋ ಇಟ್ಕೊಳ್ಳೇಬೇಕು. ಅದಕ್ಕೋಸ್ಕರ ಇವತ್ತು ಎರಡು ವೀಡಿಯೋ ಶೂಟ್ ಮಾಡೋಕ್ಕೆ ಕಾರಣ, ಒಂದು ವೀಡಿಯೋನ ಶೂಟ್ ಮಾಡಿ ಎಂಡ್ ಮಾಡಿ ಇನ್ನೊಂದು ವೀಡಿಯೋ ಸಂಜೆ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. Because ಆ ಟೆಂಪಲಲ್ಲಿ ನಾನು ಪ್ರಸಾದ ತಿನ್ನಬೇಕು, ಅದಕ್ಕೋಸ್ಕರ ಯಾವ ಟೆಂಪಲ್ ಅಂತ ನಾಳೆ ವೀಡಿಯೋನಲ್ಲಿ ಬರುತ್ತೆ. ಇವಾಗ ನಾನು ಪ್ರಮೋದವರು ತರಕಾರಿ ತರಕ್ಕೆ ಹೋಗ್ತಾ ಇದ್ವಿ. ತುಂಬ ದಿನನೇ ಆಗೋಯ್ತು ತರಕಾರಿನ ನಾನು ತರಕ್ಕೆ ಹೋಗಿ. ಮನೆಗೆ.
ಅಪ್ಪೋ ನಾನು ತರ್ತೀನಿ, ಯಾವ್ದು ಬೇಕು? ಗೈಸ್ ಇವನು ಏನು ಗೈಸ್ ಇವನು, ನಮ್ಮ ಮಮ್ಮಿ ಬಂದಿದ್ದಾರೆ, ಅಚ್ಚುಕಟ್ಟಾಗಿ ಮನೇಲಿ ಇರೋಣ ಅಂತ ಇಲ್ಲ, ಇಲ್ಲೂ ನಮ್ಮ ಜೊತೆನೇ ಬರ್ತಾ ಇದ್ದಾನೆ ಅವನು. ನೆಮ್ಮದಿಯಾಗಿ ಇಬ್ಬರೇ ಹೋಗ್ಬೋದಲ್ಲ ಕಾರಲ್ಲಿ ಪೀಸ್ಫುಲ್ಲಾಗಿ ಅಂತ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ವೆಯ್ಟ್ ಮಾಡಿದ್ವಿ. ಬಟ್ ಈಗ ನನ್ನ ಮಗ ನಮ್ಮನ್ನ ಬಿಟ್ಟು ಹೋಗಲ್ಲ ಅಂತ ಗೊತ್ತಾಯಿತು. ಸರಿಗೆ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ಮಮ್ಮಿ ಹೋಗಲ್ಲ, ಇಲ್ಲೇ ಇರ್ತಾರೆ ಅಂತ ಗೊತ್ತಾಗಿದೆ ಅವನಿಗೆ, ಅದಕ್ಕೆ ಅವನು ಬರ್ತಾ ಇದ್ದಾನೆ.
ನಾವು ಬರಸಲು ಹೋಗಿರ್ತಾರಪ್ಪು. ನೀನು
ಆ ಬೇಡ, ಹೋಯ್ತೀನಿ.
ಎಲ್ಲಿಗೆ
ಆ, ಅಲ್ಲಿಗೆ.
ಹೋಗು ಮತ್ತೆ ಹೇಳ್ದಿ.
ಅಮ್ಮ.
ಏನು ಅಡಿಯೋನು ಹೋಗಲ್ಲ, ಅದೇ ಕಾರಣದಿಂದ ಬರ್ತಾ ಇದ್ದಾನೆ. ಎಷ್ಟು ನಾಟಕ ಆಡ್ತಾನೆ ಗೊತ್ತಾ ಗೈಸ್ ಅವನು, ಎಲ್ಲ ಅರ್ಥ ಆಗುತ್ತೆ. ನಾನಂತೂ ಕಾರಿಂದ ಇಳಿಯಲ್ಲ ಈ ಪರಿಸ್ಥಿತಿಲೆಲ್ಲ. ನೆಗ್ತಾರೆ ನನ್ನ, ಇದೇನು ಹುಡುಗಿ ಹುಡುಗ
ಅಮ್ಮ, ಹೆಂಗ್ ಅನ್ಸ್ಕೊಂಡೈತ್ ನೋಡಿಲ್ಲ.
ಏನ ನೀನೇ
ಮಾಡಲ್ಲ. ನನ್ನ ಕೈಯಲ್ಲಿ ಏನಾಯ್ತಾ?
ಮಧ್ಯ ರೋಡಲ್ಲಿ ನಿಲ್ಲಿಸ್ತಾರಲ್ಲಪ್ಪ ಗಾಡಿನ.
ಆ, ನನ್ನ ಕೈಯಲ್ಲಿ ಏನಾಯ್ತಾ?
ಕಾರ್ ತೆಗಿಯಕ್ಕೆ ಬರಲ್ಲ ಅಲ್ಬೋಣ,
ನನ್ನ ಕೈಯಲ್ಲಿ ಏನು ಇಲ್ಲಪ್ಪ.
ಮಧ್ಯೆ ರೋಡಲ್ಲಿ ಇಸ್ಕೋದಾರ, ಲೆಫ್ಟ್ ತೆಗಿಯೋನು. ಗೈಸ್ ಪ್ರಮೋದ್ ಅವರು ತರಕಾರಿ ತೊಗೊಂಬಂದರು. ಏನ್ರಿ ಹಿಂಗಂತ ಇದ್ದೀರಾ? ಓಕೆ ಅಂತ ಹಾಂ ಮುಂದೆ ನೋಡ್ಕೊಂಡು ನೋಡ್ದೆ ಬನ್ನಿ.
ಏಕೆ?
ಬ್ರೇಕು ಡಿಸ್ಕು ಡಿಸ್ಕು ಅಂತ ಹಾಕ್ತೀನಿ ನೀನು.
ಹ್ಞೂ
ಹಾಂ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ because ನಾನು ಪ್ರಮೋಷನ್ ವೀಡಿಯೋ ಹಾಕ್ತಾ ಇದ್ದೆ, ಅಲ್ಲಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ನೋಡಿ ಎಷ್ಟು ತರಕಾರಿ ತಂದಿದ್ದಾರೆ, ಏನೇನಿದೆ ರೀ?
ಈರುಳ್ಳಿ, ಟೊಮ್ಯಾಟೊ, ಆಮೇಲಿಂದ ಬೆಳ್ಳುಳ್ಳಿ, ಸೊಪ್ಪುಗಳು,
ಹ್ಞೂ
ಇದು ಕ್ಯಾರೆಟು, ಬೀನ್ಸು, ಬೆಂಡೆಕಾಯಿ, ಬೀಟ್ರೂಟ್ ಇರಲಿಲ್ಲ, ಬೀಟ್ರೂಟ್ ತೊಗೋಬೇಕು.
ಬೀಟ್ರೋಟು
ಬೀಟ್ರೂಟು ಮತ್ತು ಇನ್ನೊಂದು ಏನೋ ತೊಗೋಬೇಕು ಅಂದ್ಕೊಂಡೆ. ಬೀಟ್ರೂಟ್ ಜೊತೆ ಇನ್ನೊಂದೇನಾದರೂ ತರಕಾರಿ ತೊಗೋಬೇಕು ಅದ್ರ ಜೊತೆಗೆ ಸಾಕಾಗ.
ತಂದಿದ್ದಾರೆ ಇಷ್ಟು ಸಾಕು. ನೀನು ಫೋನ್ ಕತ್ಕೊಂಡು
ಬೆಳ್ಳುಳ್ಳಿ ಕೇಳಿದ್ರೆ ಬೆಳ್ಳುಳ್ಳಿ ಕೊಡಿ ಕಾಲು ಕೆ ಜಿ ಅಂದರೆ ಫಸ್ಟು ಪ್ರೈಸ್ ಹೇಳ್ತಾರೆ, ನೂರು ರೂಪಾಯಿ ಕೊಡೋದಾ ಅಂತ. ಹಂಗಂತ ಹಾಂ ಹಂಗಂತ ನೂರು ರೂಪಾಯಿ ಆಗಿದೆ ಅಂತ ತಿಂದೇ ಇರೋಕ್ಕಾಗತ್ತಾ?
ಇಲ್ಲೂ
ಬೆಳ್ಳುಳ್ಳಿ ಹಾಕ್ಲೇಬೇಕು ತಾನೇ ಎಲ್ಲದಕ್ಕೂ.
ಅದೇ ನಿಜ.
ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಟೊಮ್ಯಾಟೊ ಯೂಸ್ ಮಾಡೇ ಮಾಡ್ತೀವಿ.
ಇಲ್ಲೂ ಹಂಗೆ ಕೇಳಿದ್ರಾ?
ಏನು ತರಕಾರಿ ಇಲ್ಲ ಅಂದರೂ ಅಟ್ಲೀಸ್ಟ್ ಅವು ಮೂರಾರು ಬೇಕೇ ಬೇಕಲ್ವಾ?
ಅದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆದರೂ ನಾವು ತಿನ್ನಲೇಬೇಕು, ವಿಧಿ ಇಲ್ಲ.
ಹ್ಞೂ
ಅದೇನಕ್ಕೆ ಹಂಗೆ ಪ್ರೈಸ್ ಹೇಳ್ತಾರೋ?
ಅಂದರೆ ಜಾಸ್ತಿ ಹಾಕೋ ಬದಲು ಒಂದು ಸ್ವಲ್ಪ ಒಂದು ಸ್ವಲ್ಪ ಕಡಿಮೆ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ತಿನ್ನೋದೇ ಯಾರೂ ಬಿಟ್ಬಿಡಲ್ಲ ಜಾಸ್ತಿ ಆಯಿತು ಅಂತ.
ನಾನಂತೂ ಕಡಿಮೆ ಹಾಕಲ್ಲ ಗೈಸ್, ಅದು ರೇಟ್ ಎಷ್ಟಾದ್ರು ಇರಲಿ ನಾನು ಹಾಕೋಷ್ಟೇ ಹಾಕೋದು. ಹೆಲ್ತ್ ಇಂಪಾರ್ಟೆಂಟ್.
ಅಲ್ಲ ಅಲ್ಲ ಹೇಳಿದ್ದು ಜಾಸ್ತಿ ಆಗೋ ಕಡೆ ಕಡಿಮೆ ಹಾಕ್ತಾರೆ, ಬಟ್ ತಿನ್ನೋದೇ ಯಾರೂ ಬಿಟ್ಬಿಡಲ್ಲ. ಅವರು ಬೆಳ್ಳುಳ್ಳಿ ಕೊಡಿ ಕಾಲು ಕೆ ಜಿ ಅಂತ ತಕ್ಷಣ ನೂರು ರೂಪಾಯಿ ಕೊಡೋದಾ ಅಂತ ಕೇಳಿದ್ರು.
ನಮ್ಮ ಏರಿಯಾದಲ್ಲಿ ತಾನೆ?
ನಮ್ಮ ಏರಿಯಾದಲ್ಲಿ ಇಲ್ಲೂ ಹಂಗೆ ಕೇಳಿದ್ರು.
ಹೌದಾ? ಹ್ಞೂ ಹ್ಞೂ.
ಹ್ಞೂ
ಅವನಿಗೇನೋ ಜ್ಯೂಸ್ ಅಂತ ದುಡ್ಡು ಇಸ್ಕೊಂಬಂದು ನಾನು.
ಹ್ಞೂ
ಎಸ್ ಅಪ್ಪು ನಮ್ಮ ಮಮ್ಮಿ ಹತ್ರ ನೂರು ರೂಪಾಯಿ ಇಸ್ಕೊಂಡು ಬಂದಿದ್ದ, ಜ್ಯೂಸ್ ತೊಗೊಳ್ಳೋಣ ಅಂದ್ಬಿಟ್ಟು. ಸೊ ಅದರಲ್ಲಿ ನಂಗೆ ಬಾದಾಮಿ ಹಾಲು ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡ. ಆಮೇಲೆ ಏನೋ ಮಾಜಾ ಜ್ಯೂಸ್ ಬೇಕು ಅಂತಿದ್ದ. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ಕೊಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ನಮ್ಮ ಮಮ್ಮಿ ಈ ಚಿಕ್ಕದಾಗಿದ್ದರೆ ಅಲ್ಲೇ ಇರ್ತಾ ಅಲ್ಲೇ ಇತ್ತು, ನಾನು ತರ್ತಾಯಿದ್ದೆ, ದೊಡ್ಡದು ತರೋದಲ್ವ ಅಂದರು. ಅವನು ಸುಮ್ಮನೆ ಜ್ಯೂಸೆಲ್ಲ ಕುಡ್ದು ನೈಟೆಲ್ಲ ಕೆಮ್ತಾನೆ, ಅದಕ್ಕೆ ನಾನು ಅಷ್ಟು ಜ್ಯೂಸೆಲ್ಲ ತರೋಕ್ಕೆ ಹೋಗಲ್ಲ ಹೊರ್ಗಡೆದು. ಮನೇಲೇ ಮಾಡ್ತೀನಲ್ಲ ನಾನು, ಆರೆಂಜ್ ಜ್ಯೂಸು, ಪೊಮಗ್ರನೇಟ್ದು, ಆಮೇಲೆ ಆ್ಯಪಲ್ದು ಎಲ್ಲ ಮಾಡ್ತಾಯಿರ್ತೀನಿ. ಫ್ರೆಶ್ ಜ್ಯೂಸನ್ನ ಅದನ್ನೇ ಕುಡೀಲಿ, ಇವನು ಇದನ್ನು ಅಭ್ಯಾಸ ಆದರೆ ಅದನ್ನು ಕುಡಿಯಲ್ಲ ಅಂದ್ಬಿಟ್ಟು ನಾನು ಚಿಕ್ಕದೇ ತೊಗೊಟ್ಟೆ. ಆಮೇಲೆ ಕಾಫಿ ನಮ್ಮ ಮಮ್ಮಿನೇ ಮಾಡಿಕೊಡ್ತೀನಿ ಅಂದರು. ಅಪ್ಪು ಜೊತೆ ಆಟ ಆಡ್ತಿದ್ರಲ್ಲ, ಇನ್ನು ಅವ್ರು ಎದ್ದು ಬಂದರೆ ಇನ್ನು ಅಪ್ಪು ಅಳ್ತಾನೆ ಅಂದ್ಬಿಟ್ಟು ನಾನೇ ಕಾಫಿನ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಾವ್ಯ ಕಮೆಂಟ್ ಮಾಡಿದರು, ಸಿಸ್ ನೀವು ಪ್ರಮೋದ್ ಅಣ್ಣನ ಬಟ್ಟೆಗಳಲ್ಲಿ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ. ಏನಕ್ಕೆ ಅಂದರೆ ಅವ್ರದ್ದು ಸ್ವಲ್ಪ ದೊಡ್ಡ ದೊಡ್ಡದಲ್ವ ಗೈಸ್, ನಂಗೇನೋ ಒಂಥರ ಕಂಫರ್ಟಬಲ್. ಅವಾಗಿಂದನೂ ನಾನು ಶಾರ್ಟ್ಸ್ನೇ ವೇರ್ ಮಾಡ್ಕೊಂಡು ಬಂದು ಸಡನ್ನಾಗೆ ನೈಟ್ ನೈಟಿ ಆ ಮೆಟರ್ನಿಟಿ ಡ್ರೆಸ್ ಅಂದರೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ಸೊ ಮತ್ತೆ ಇವಾಗ ಶಾರ್ಟ್ಸ್ ಹಾಕ್ತಿರೋದಕ್ಕೆ ಏನೋ ಒಂಥರ ನಂಗೆ ಕಂಫರ್ಟಬಲ್ ಮತ್ತು ಖುಷಿ ಆಗುತ್ತೆ. ಅದು ಅವಾಗಿಂದನೂ ಗೈಸ್, ಮದುವೆಗಿಂತ ಮುಂಚೆಯಿಂದನೂ ನಾನು ಶಾರ್ಟ್ಸು ಟೀ ಶರ್ಟ್ ಹಾಕೇ ಅಭ್ಯಾಸ, ಬೇರೆ ಏನೂ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ ಡ್ರೆಸ್ಗಳನ್ನ ಅಲ್ವಾ. ಆದ್ದರಿಂದ ನಮಗೇನೋ ಒಂಥರ ಕಂಫರ್ಟಬಲ್ ಇರಲ್ಲ. ಆ್ಯಂಡ್ ಕಾಫಿ ಆಯಿತು, ಇವಾಗ ಎಲ್ಲರಿಗೂ ಲೋಟಕ್ಕೆ ಹಾಕ್ತಾಯಿದ್ದೀನಿ. ಅಪ್ಪುಗೆ ಏನಂದರೆ ಅವ್ನಿಗೆ ದೊಡ್ಡ ಲೋಟದಲ್ಲಿ ಕೊಟ್ರೇ ಅವ್ನು ಕುಡಿಯೋದು. ಈ ಸಲ ಬೇರೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದೆ ಕಾಫಿನ, ಎಲ್ಲ ಅವ್ನು ನನಗೆ ಬೈತಾನಪ್ಪ, ಕಡಿಮೆ ಕೊಟ್ಬಿಟ್ಟಿದ್ದೀನಿ ಕಾಫಿನ ಅಂತ ಅಂದ್ಕೊಂಡೆ. ಸದ್ಯ ಏನೂ ಬೈಲಿಲ್ಲ ಅವನು. ಕಾಫಿ ಕೊಡಬಾರ್ದು ಮಕ್ಳಿಗೆ, ಆ್ಯಕ್ಚುಲಿ ನಾನು ಅಭ್ಯಾಸ ಮಾಡೋಕ್ಕೆ ಹೋಗಲ್ಲ. ಇನ್ನು ನಮ್ಮ ಮಮ್ಮಿ ಇದ್ದಾರೆ, ಮಮ್ಮಿ ಈಗೂ ಕಾಫಿ ಕುಡಿಯೋಕ್ಕೆ ಬಿಡಲ್ಲ, ಅವರು ಟ್ರಾವೆಲ್ ಮಾಡಿರ್ತಾರೆ, ತಲೆ ನೋವ್ತಾ ಇರುತ್ತಲ್ವ, ಸುಮ್ಮನೆ ಟಾರ್ಚರ್ ಕೊಡ್ತಾನೆ ಅಂದ್ಬಿಟ್ಟು ನಾನು ಕೊಡ್ತೀನಿ. ಇಲ್ಲಾಂದರೆ ಅವನಿಗೆ ಬೂಸ್ಟು ಇಲ್ಲ ಬಾದಾಮಿ ಹಾಲು ಆ ಥರದ್ದು ಏನಾದರೂ ಮಾಡಿಕೊಡ್ತೀನಿ. ಇಲ್ಲಾಂದರೆ ಅವನಿದ್ದಾಗ ನಾನು ಹಾಲೇ ಕಾಯ್ಸೋಕ್ಕೆ ಹೋಗಲ್ಲ. ಹಾಲು ಕುಡ್ದಷ್ಟು ಜಾಸ್ತಿ ಮಕ್ಳಿಗೆ ಕಫ ಆಗುತ್ತೆ, ಕೆಮ್ಮು, ಅದ್ರಲ್ಲಿ ಅದರಿಂದನೇ ಎಲ್ಲ ಕಾಯಿಲೆಗಳು. ಆ್ಯಂಡ್ ಇವಾಗ ನಮ್ಮ ಮಮ್ಮಿನವರು ಆಟ ಆಡ್ತಿದ್ರಲ್ಲ, ಹಂಗೆ ವೀಡಿಯೋನ ಮಾಡ್ಕೋತಾಯಿದ್ರು ಪ್ರಮೋದ್ ಅವರು. ಸೊ ಬರೀ ಮೋಸ ಆಡ್ತಾನೆ ಗೈಸ್, ಅದಕ್ಕೆ ನಾನು ಪ್ರಮೋದ್ ಅವರು ಇವನ ಜೊತೆ ಗೇಮೇ ಆಡಲ್ಲ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಇಷ್ಟ ಆಗಿದೆ ಅನ್ಕೋತೀನಿ.
ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಕಮೆಂಟ್ ಮಾಡಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ.
Love you, bye.
Love you all, bye.